ಕಲಾಭಿಮಾನಿ ಬಂಧುಗಳೇ, ಪರಶುರಾಮ ಸೃಷ್ಟಿಯ ಕರಾವಳಿಯ ಸೊಬಗಿನ ಹೆಚ್ಚುಗಾರಿಕೆಯಲ್ಲಿ ವಿವಿಧ ಕಲಾ ಪ್ರಕಾರಗಳ ಕೊಡುಗೆಯೂ ಅಪಾರ. ಗಂಡುಕಲೆ ಯಕ್ಷಗಾನ, ಕೋಲ, ಭರತನಾಟ್ಯ, ಶನಿಕಥೆ, ನಾಟಕ, ಹೋಳಿ ಕುಣಿತ, ಹೂವಿನ ಕೋಲು, ಭಜನಾ ಕುಣಿತ, ಹೀಗೆ ಯಾದಿ ಸಾಗುತ್ತಲೇ ಹೋಗುತ್ತದೆ. ಪರಿವರ್ತನೆ ಜಗದ ನಿಯಮ. ಹೌದು ಸ್ನೇಹಿತರೆ, ಅಂದಿನಿಂದಲೂ ಇಂದಿನವರೆಗೂ ಕಾಲ ಕಳೆದಂತೆ ಮನುಷ್ಯ ಬದಲಾವಣೆ ಬಯಸುತ್ತಿದ್ದಾನೆ. ಹೊಸ ಹೊಸ ಆವಿಷ್ಕಾರಗಳ ಜೊತೆ ಎಲ್ಲ ವಿಭಾಗಗಳಲ್ಲೂ ಔನ್ನತ್ಯದೆಡೆಗೆ ಹೆಜ್ಜೆ ಇಡುತ್ತಿದ್ದಾನೆ. ಈ ತನ್ಮಧ್ಯೆ ದೇಶಿ ವಿದೇಶಿ ನೃತ್ಯಗಳು ನಮ್ಮೀ ಭಾಗಕ್ಕೆ ಪರಿಚಯವಾಗಿ ದಶಕಗಳೇ ಸಂದಿವೆ. ಪ್ರೇಕ್ಷಕ ಪ್ರಭುಗಳ, ಆಯೋಜಕರ ಆಶಯಕ್ಕೆ ತಕ್ಕುದಾಗಿ ಹಲವು ನೃತ್ಯ ತಂಡಗಳು ಕಾರ್ಯ ಆರಂಭಿಸಿದೆ. ಈ ಸಾಲಿನಲ್ಲಿ ಇತ್ತೀಚಿನ ಸೇರ್ಪಡೆ ಮನೀಶ್ ಕುಲಾಲ್ ಸಾರಥ್ಯದ ಕಲಾನರ್ತನ ಡ್ಯಾನ್ಸ್ ಕ್ರೂ ಜನ್ನಾಡಿ. ಎರಡು ಸಾವಿರದ ಹದಿನೆಂಟರ ನವೆಂಬರ್ ತಿಂಗಳ ಮೂವತ್ತನೇ ತಾರೀಕಿನಂದು ಸ್ಥಾಪನೆಯಾದ ಈ ಸಂಸ್ಥೆ ತಮ್ಮ ತರಗತಿಯನ್ನು ಶುರು ಮಾಡಿದ್ದು ಶಂಕರ್ ಹೆಗ್ಡೆಯವರ ಕಾಂಪ್ಲೆಕ್ಸಿನಲ್ಲಿ. ಆರಂಭದಲ್ಲಿ ಐವತ್ತಾರು ಮಕ್ಕಳನ್ನು ಸೇರಿಸಿಕೊಂಡು ನೃತ್ಯ ತರಗತಿಯನ್ನು ಪ್ರಾರಂಭ ಮಾಡಿದ ಮನೀಶ್ರವರು ಇಂದಿನವರೆಗೆ ನೃತ್ಯ ಬಿಟ್ಟು ಹಿಂದೆ ಸರಿದ ಮಾತೇ ಇಲ್ಲ. ನಾಟ್ಯದ ಆರಾಧ್ಯ ದೇವನಾದ ನಟರಾಜನ ಕೃಪೆಯೋ ಏನೋ, ನೃತ್ಯದ ಜೊತೆಗೆ singing class, spoken English classes, tuition classes, motivation classes ಹೀಗೆ ಸದೃಢ ಮನೋಧೈರ್ಯದಿಂದ ಮುಂದುವರಿಯುವ ದಾರಿ ತೋರಿಸಿಕೊಟ್ಟ ಹಿರಿಮೆ ಕಲಾನರ್ತನ ಡ್ಯಾನ್ಸ್ ಕ್ರೀವ್ ಜನ್ನಾಡಿ ಇವರದ್ದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀರಕ್ಷಾ ಶೇಖರ್ ಕೋಲಾರ್.
ನಾ ಆಶ್ರಿತಾ ಶೇಖರ್ ಸಾಲೆ.
ನನ್ನ ಹೆಸರು ಪೂರ್ಣಿ.
ನಾನು ಸುಧಾ. ನಾನು ಒಬ್ಬ ಕಲಾನರ್ತನ ಟೀಮ್ ಎಂಬಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ನನ್ನ ನೃತ್ಯ ಗುರುವಿನ ಹೆಸರು ಮನೀಶ್ ಕುಲಾಲ್ ಸರ್.
ಅವರು ತುಂಬಾ ಒಳ್ಳೆ ಸರ್. ಅವರು ನಮ್ಗೆ ಪ್ರೀತಿನೂ ಮಾಡ್ತಾರೆ, ಅಷ್ಟೇ ಎಂತ ಕೋಪನೂ ತೋರಿಸ್ತಾರೆ. ಎಂತಂದ್ರೆ ನಮ್ಗೆ ಅವರು ಪ್ರೋಗ್ರಾಮಿಗೆ ಹೋದ ಹೋದಲ್ಲೂ ತುಂಬಾ ಕೇರ್ ಮಾಡ್ತಾರೆ. ಅವ್ರು ಅವರು ನಮ್ಮ ಒಳ್ಳೆ ಅಮ್ಮ ಅಪ್ಪ ಕೇರ್ ಮಾಡ್ದಂಗೆ ಮಾಡ್ತಾರೆ. ಅಷ್ಟು ಒಳ್ಳೆ ಸರ್ ಇಪ್ಪುದೇ ಇಲ್ಲ. ಅಷ್ಟು ನಮ್ಮ ಡಾನ್ಸ್ ಕ್ಲಾಸಲ್ಲಿ ನೀವು ಬನ್ನಿ, ಒಳ್ಳೆ ಆತ್ ಮಾತ್ರ. ನಮ್ಮ ಡಾನ್ಸ್ ಕ್ಲಾಸಿಗೆ ಎಷ್ಟು ಪರ್ಫೆಕ್ಟ್ ಹೇಳಿಕೊಟ್ರು ಗೊತ್ತಾ? ನೀವು ತುಂಬ ಡ್ಯಾನ್ಸ್ ಮಾಡ್ಲಕ್ ಬೇಕಾದ್ರೆ.
ಮತ್ತೆ ಇವ್ರ ಡ್ಯಾನ್ಸಿಂದ ನಮ್ ಓದ್ ಹಾಳತ್ ಅನ್ಕಂಡ ಎಲ್ಲ ದಿವಸ ಓದಿಸಿ ವಾರ ವಾರ ಎಕ್ಸಾಮ್ ಮಾಡ್ತಾರೆ. ಇದಕ್ಕೂ ನಂಗೆ ಖುಷಿ ಆಯ್ತು. ಮತ್ತೆ ನಮ್ ಪ್ರೋಗ್ರಾಮ್ ಬಿಟ್ಟು ಬಪ್ಪತ್ತಿಗೆ ಮೂರ್ ಗಂಟೆ ಎರಡ್ ಗಂಟೆ ಬೆಳಿಗ್ಗೆ ಆಯ್ತು. ಒಂದ್ಸತಿ ಮನೆಯವ್ರು ಬೈದ್ರು ಹೌದು, ಕೊಂಗಟನೂ ಮಾಡ್ತಾರೆ ಹೌದು. ಇದೆಲ್ಲದನ್ನ ಬಿಟ್ಟಾಕಿ ನಮ್ ಡ್ಯಾನ್ಸ್ ಕ್ಲಾಸಿಗೆ ಬಪ್ಪುದು ಎಷ್ಟು ಖುಷಿ ಅಲ್ದೆ? ಹೌದು ಕಾಣ್, ಇದೆಲ್ಲ ಬಿಟ್ಟಾಕಿ ನಮ್ಗೆ ಈ ಡ್ಯಾನ್ಸ್ ಕ್ಲಾಸಿಗೆ ಬಪ್ಪು ಖುಷಿ ಕೊಟ್ಟದ್ ಯಾರ? ನಮ್ಮ ಮನೀಶ್ ಸರ್ ಮತ್ತೆ ನಮ್ ಕ್ಲಾಸಿನ ಇವರೆಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ನಮ್ಮ ಡ್ಯಾನ್ಸ್ ಕ್ಲಾಸ್ ಮನೀಶ್ ಸರ್ ನಮ್ಗೆ ಅಷ್ಟೇ ಸಪೋರ್ಟ್ ಮಾಡಿರ, ನಮ್ಮ ಪೇರೆಂಟ್ಸ್ ಕೂಡ ಅಷ್ಟೇ ಸಪೋರ್ಟ್ ಮಾಡಿರ. ಹಾಗೆ ಬೇರೆಯವ್ರ ಸಪ್ ಬೇರೆಯವ್ರ ಪೇರೆಂಟ್ಸು ಅವ್ರ ಮಕ್ಳಿಗೆ ಸಪೋರ್ಟ್ ಮಾಡಿ ಡ್ಯಾನ್ಸ್ ಕ್ಲಾಸಿಗೆ ಕಳ್ಸ್ಕಂತ ನಾನು ಹೇಳೋಕೆ ಇಷ್ಟಪಡ್ತೆ.
ಭೇದ ಭಾವ ಎಂತ ಮಾಡದೆ ಎಲ್ಲರನ್ನು ಒಂದೇ ರೀತಿ ಕಣ್ಕಂಡು ಈ ತರ ಡ್ಯಾನ್ಸ್ ಮಾಡ್ತಾರಲ್ಲ, ಈ ಡ್ಯಾನ್ಸ್ ಕ್ಲಾಸಿಗೆ ನೀವು ಬನ್ನಿ. ನೀವು ಇದೆಲ್ಲ ಭೇದ ಭಾವ ಬಿಟ್ಟಾಕಿ ಎಲ್ಲ ತರದ ಡ್ಯಾನ್ಸ್ ಕಲೀನಿ, ಆಯ್ತಾ?
ನೀವು ಬನ್ನಿ ಅಕ್ಕ.
ಇದಕ್ಕೆಲ್ಲ ಸ್ಫೂರ್ತಿಯ ಸೆಲೆಯಾಗಿ, ಬೆಂಬಲವಾಗಿ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಕ್ಕಳ ಜವಾಬ್ದಾರಿ ಹೊತ್ತು ನಿಂತು ಇಡೀ ತಂಡದ ವಸ್ತ್ರಾಲಂಕಾರ, ಪ್ರಸಾದನ, ತರಬೇತಿಯಲ್ಲಿ ಸಹಾಯಕ್ಕೆ ಕೈಜೋಡಿಸಿದ ಹಿರಿಮೆ, ಗೌರವ ಎಲ್ಲ ಸಲ್ಲಬೇಕಾದ್ದು ಕುಮಾರಿ ರಕ್ಷಿತಾ ಕುಲಾಲ್ ಇವರಿಗೆ. ಇದುವರೆಗೆ ಕುಂದಾಪುರ, ಉಡುಪಿ, ದಕ್ಷಿಣ ಕನ್ನಡ, ಬೆಳಗಾವಿ, ಬಳ್ಳಾರಿಯಂತಹ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮುನ್ನೂರ ತೊಂಬತ್ತೊಂಬತ್ತು ಯಶಸ್ವಿ ಪ್ರದರ್ಶನ ನೀಡಿ ಜನಮನ್ನಣೆಗೆ ಪಾತ್ರವಾದ ಸಂಸ್ಥೆ Kalanartana dance crew Jannadi. Manish B C A ಪದವೀಧರನಾಗಿದ್ದು ತನ್ನ ನರ್ತನ ಹವ್ಯಾಸ ತರಗತಿ ಹಾಗೂ ನೃತ್ಯವನ್ನು ಬಿಟ್ಟಿರಲಾರದೆ ವಿದೇಶದಲ್ಲಿ ನಿಗದಿಯಾಗಿದ್ದ ಉದ್ಯೋಗವನ್ನು ಬದಿಗೊತ್ತಿ ತನ್ನ ಪೂರ್ಣ ಪ್ರಯತ್ನವನ್ನು ನಾಟ್ಯಕ್ಕೆ ಅರ್ಪಿಸಿ ತಂಡವನ್ನು ಉತ್ತಮ ರೀತಿಯಲ್ಲಿ ಮುನ್ನಡೆಸಿಕೊಂಡು ಬರುತ್ತಿದ್ದಾರೆ. ಕಲಾನರ್ತನವು ಬರೀ ಕಲೆಗೆ, ನೃತ್ಯಕ್ಕೆ ಸೀಮಿತವಾಗಿರದೆ ನಿರೂಪಣೆ, ಪಂದ್ಯಾಕೂಟ, ಯೋಗ, ಆರೋಗ್ಯ ತಪಾಸಣೆ, ನಟನೆಯ ಕಲಿಕಾ ಕೇಂದ್ರವಾಗಿ ಮುನ್ನಡೆಯುತ್ತಿದೆ. ಹೀಗೆ ಬಹಳ ಚುರುಕಾಗಿ ಸೊಗಸಾಗಿ ಮೂಡಿಬಂದ ಕಲಾನರ್ತನ ಬಳಗಕ್ಕೆ ಎದುರಾದದ್ದು ಎರಡು ಸಾವಿರದ ಇಪ್ಪತ್ತರ ಕೊರೋನಾ ಮಹಾಮಾರಿ. ದಿನ ಕಳೆದಂತೆ ಕೆಲವು ನೃತ್ಯ ಪಟುಗಳು ಕೊರೋನಾ ಅನಿವಾರ್ಯತೆಯಿಂದ ತರಗತಿಗೆ ಹಾಜರಾಗಲು ವಿಫಲರಾದಾಗ ಧೃತಿ ಕೆಡದ ಮನೀಶ್ ಸಂಪಾದನೆ ಇಲ್ಲದ ಸಮಯದಲ್ಲೂ ಹಾಜರಾದ ನೃತ್ಯಪಟುಗಳಿಗೆ ತನ್ನ ಸ್ವಂತ ಖರ್ಚಿನಲ್ಲಿ ನೃತ್ಯ ಅಭ್ಯಾಸಿಸಿ ಊಟ, ಉಪಚಾರ, ಆರೋಗ್ಯ ತಪಾಸಣೆಯ ಆಗು ಹೋಗುವಿನ ಲಾಭ ನಷ್ಟವನ್ನು ಅವಲೋಕಿಸದೆ ಕಠಿಣವಾದ ಜವಾಬ್ದಾರಿಯನ್ನು ತನ್ನ ಹೆಗಲೇರಿಸಿಕೊಂಡು ಕೊರೋನಾ ಸಮಯದಲ್ಲೇ ನೃತ್ಯದ ಮೂಲಕ ಜನಜಾಗೃತಿ ಕಾರ್ಯಕ್ರಮವನ್ನು ಮಾಡಿ ಸೈ ಎನಿಸಿಕೊಂಡವರು. ಇಂತಹ ಸಮಯದಲ್ಲೂ ಪೂರ್ಣ ಪ್ರಮಾಣದ ವಿದ್ಯಾರ್ಥಿಗಳು ಕಡಿಮೆಯಾದ ಸಂದರ್ಭದಲ್ಲೂ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದಿರುವುದು ಇವರ ತಾಳ್ಮೆಗೆ ಹಿಡಿದ ಕನ್ನಡಿ. ಇದೀಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅರವತ್ತೆಂಟಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು ನೃತ್ಯ ಅಭ್ಯಾಸ ಮಾಡುತ್ತಿದ್ದಾರೆ. ಈ ತಂಡದಲ್ಲಿ ಸ್ಪಷ್ಟವಾಗಿ ಕಿವಿ ಕೇಳದಂತಹ ವಿದ್ಯಾರ್ಥಿಗಳು ಕೂಡ ಇದ್ದು ನೃತ್ಯದಲ್ಲಿ ವಿಶೇಷ ಸಾಧನೆಗೈದಿದ್ದಾರೆ. ಕಾಲಿನ ನೋವಿನಿಂದ ಬಳಲುತ್ತಿದ್ದ ಮತ್ತೋರ್ವ ಕಲಾವಿದೆ ನೃತ್ಯದ ಮೂಲಕವೇ ತನ್ನ ಕಾಲಿನ ನೋವನ್ನು ಉಪಶಮನ ಮಾಡಿಕೊಂಡಿದ್ದಾಳೆ ಎನ್ನುವಲ್ಲಿಗೆ ಹಿರಿಮೆಯ ಗರಿ ಮುಡಿ ಸೇರಬೇಕಾಗಿದ್ದು ಕಲಾನರ್ತನ ಡ್ಯಾನ್ಸ್ ಕ್ರೀವ್ಗೆ. ಸಾಧನೆಗೆ ಇಹುದು ಶಹಬಾಸ್ ಎನ್ನುವಂತೆ ಉಚಿತವಾಗಿ ಇಪ್ಪತ್ತು ಮಕ್ಕಳಿಗೆ ಡ್ಯಾನ್ಸ್ ತರಬೇತಿ ನೀಡುತ್ತಿದ್ದಾರೆ. ಓದುತ್ತಿರುವ ಮಕ್ಕಳಿಗೆ ಧನ ಸಹಾಯ, ಡ್ಯಾನ್ಸ್ನಲ್ಲಿ ವಿಶೇಷ ಸಾಧನೆ ಮಾಡಿದವರಿಗೆ ಕಲಾನರ್ತನ ಪರಿವಾರ ಪುರಸ್ಕಾರ, ಸಹಾಯಾನದಲ್ಲಿ ಸಾಧನೆ ತೋರಿದವರಿಗೆ ಸ್ನೇಹ ಪಲ್ಲಕ್ಕಿ ಪುರಸ್ಕಾರ ನೀಡಿ ಬೆನ್ನು ತಟ್ಟಿ ಬೆಂಬಲಿಸುತ್ತಿದೆ ಕಲಾನರ್ತನ ಡ್ಯಾನ್ಸ್ ಕ್ರೀವ್. ಈ ತಂಡದಲ್ಲಿ ಪ್ರಾಯದ ಪರಿಭೇದವಿಲ್ಲದೆ ಕಿರಿಯ ಮಕ್ಕಳಿಂದ ಹಿಡಿದು ಇಪ್ಪತ್ತೈದು ವರ್ಷಕ್ಕಿಂತಲೂ ಮೇಲ್ಪಟ್ಟವರು ಆಸಕ್ತಿಯಿಂದ ನೃತ್ಯಾಭ್ಯಾಸ ಮಾಡುತ್ತಿದ್ದಾರೆ. ಬಹುದೊಡ್ಡ ಕನಸಿನ ಜೋಳಿಗೆಯನ್ನು ಹೊತ್ತು ತಂದು ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡುತ್ತಾ ಬೀಗದೆ ಏರುತ್ತಿರುವ ಈ ತಂಡಕ್ಕೆ ನಿಮ್ಮೆಲ್ಲರ ಹಾರೈಕೆಯ ಜರೂರತ್ತಿದೆ. ತುಳಿದು ಬೆಳೆಯಬೇಕೆಂಬ ಹಂಬಲವೇ ಹೆಚ್ಚಿರುವ ಈ ಕಾಲಘಟ್ಟದಲ್ಲಿ ಪ್ರತಿಭಾವಂತರನ್ನು ಗುರುತಿಸಿ ಗೌರವಿಸುವ ಕಲಾನರ್ತನ ಡ್ಯಾನ್ಸ್ ಕ್ರೀವ್ನ ಕಾರ್ಯ ನಿಜಕ್ಕೂ ಶ್ಲಾಘನೀಯ. Hats off to Kalanartana.
ನಮಸ್ತೆ, ನನ್ನ ಹೆಸರು ದೀಪಾ ಸತೀಶ್ ಅಂತ. ಆ ನಮ್ಗೆಲ್ಲ ಮೊದಲು ಭಾರಿ ಅರ್ಸೈತ್ ಶಾಲೆಗೆ ಹೋಗ್ಬೋದು, ನಾವೆಲ್ಲ ಡ್ಯಾನ್ಸ್ ಕ್ಲಾಸಿಗೆ ಸೇರ್ಕೊ ಡ್ಯಾನ್ಸ್ ಮಾಡ್ಕ ಹಂಗ ಹಿಂಗ ಅಂತ ಸುಮಾರು ಅಭಿಪ್ರಾಯ ಆಯ್ತಾ. ನಮ್ಗೆಲ್ಲ ಹಳ್ಳಿ ಸೈಡ್ ಎಲ್ಲ ಮೊದ್ಲೆಲ್ಲ ಡ್ಯಾನ್ಸ್ ಕ್ಲಾಸ್ ಅದೆಲ್ಲ ಎಂತದೂ ಇರ್ತಿರ್ಲ ಇತ್ತು. ನಂಗೆ ನಾನೊಂದು ಮೂರ್ನಾಲ್ಕು ತಿಂಗಳಾಯ್ತು ಅಷ್ಟೇ ನನ್ನ ಮಗಳನ್ನ ಶಾಲೆ ಸೇರ್ಸಿ ಈಗ ಡ್ಯಾನ್ಸ್ ಕ್ಲಾಸಿಗೆ. ಫಸ್ಟಿಗೆಲ್ಲ ಹೋಗಕ್ಕೆ ಇಷ್ಟಪಡ್ತಿರ್ಲ ಇತ್ತು ಅವಳು. ಆ ತುಂಬಾ ಹಠ ಮಾಡ್ತಿದ್ದಾಳೆ, ನಾನು ಅವ್ರ ಜೊತೆ ಸೇರುದಿಲ್ಲ, ನಂಗೆ ಅವ್ರು ಆತಿಲ್ಲ ಹಂಗ ಹಿಂಗೆ ಅಂತ ಇದ್ ಮಾಡ್ತಿದ್ದಾಳ. ಅವ್ರು ಮನೀಶ್ ಅವ್ರು ಇದ್ರಲ್ಲ, ತುಂಬಾ ಸಪೋರ್ಟ್ ಮಾಡಿದ್ರು. ಡೈಲಿ ಮೆಸೇಜ್ ಮಾಡ್ತಾ ಇದ್ರು, ಕಾಲ್ ಮಾಡ್ತಾ ಇದ್ರು, ಅಕ್ಕ ಕರ್ಕೊ ಬನ್ನಿ ನಿಮ್ ಮಗಳನ್ನ, ಫೀಸ್ ಕೊಡ್ತಿದ್ರು ಪರವಾಗಿಲ್ಲ ಅಕ್ಕ, ಕರ್ಕೊ ಬನ್ನಿ ಕರ್ಕೊ ಬನ್ನಿ, ಫಸ್ಟ್ ಮಾಡ್ಲಿ ಕಡೆ ನೀವು ಕೊಡ್ನಿ ಹಾಗೆ ಹಿಂಗೆ ಅಂತ ಅವಳಿಗೆ ಸ್ವಲ್ಪ ಧೈರ್ಯ ತುಂಬ್ತಿದ್ರು. ನನ್ಗೂ ಧೈರ್ಯ ತುಂಬ, ನಂಗೆ ಬೇಜಾರಾಯ್ತು ನನ್ ಮಗಳು ಎರಡ್ ತಿಂಗಳು ಹೋಯ್ಲಲ್ಲ, ಮೂರ್ ತಿಂಗಳು ಹೋಯ್ಲಲ್ಲ ಅಂತ. ಈಗ ನೆಕ್ಸ್ಟ್ ಹೋದ್ ವೀಕ್ ಇಂದ ಫುಲ್ ಕಲಿತಾ ಇದ್ದಾಳೆ, ನಂಗೆ ಅದೇ ಖುಷಿ. ಈಗ ಹೋದ್ ವೀಕ್ ಒಪ್ಕ ಇಲ್ಲ ನಂಗೆ, ಈ ವೀಕ್ ಫುಲ್ ಸ್ಟೇಜ್ ಮೇಲೆ ಏನು ಹೆಂಗ್ ಡ್ಯಾನ್ಸ್ ಮಾಡ್ಕೊ ಎಲ್ಲ ಪ್ರತಿಯೊಂದನ್ನು ಅಭ್ಯಾಸ ಮಾಡ್ಕೊಂಡಳ. ನಂಗೆ ಭಾರಿ ಖುಷಿ ನನ್ ಮಗಳು ಸ್ಟೇಜ್ ಫೇಸ್ ಮಾಡುವಂತ ಕೆಪಾಸಿಟಿ ಇಟ್ಕೋ, ಮುಂದೆ ಅವಳು ಶಾಲೆಗೆ ಹೋಗೋದಿನ್ನು ತುಂಬಾ ಹೆಲ್ಪ್ ಆಗ್ತಲ್ಲ. ಆದ್ರಿಂದ ಆ ರೀತಿಲಿ ನಾನು ಒಂದು ಡ್ಯಾನ್ಸ್ ಕ್ಲಾಸ್, ನಮ್ಗೆ ಆ ಇದೇ ಇರ್ಲಿಲ್ಲ ಹಳ್ಳಿಯಲ್ಲೇ ಮೊದಲೆಲ್ಲ ಹೋಗೋದಿನ ಎಲ್ಲೂ ಶಾಲೆಲ್ಲೂ ಹೇಳಿ ಕೊಡ್ತಿರ್ಲಿಲ್ಲ ನಮ್ ಡ್ಯಾನ್ಸ್ ಕಡಿಮೆ ಅಂದ್ರೆ ಕಡಿಮೆ. ನಂಗೂ ಸ್ವಲ್ಪ ನಾಚಿಕೆ ಎಲ್ಲ ಜಾಸ್ತಿ ಅಲ್ಲ, ಸೊ ಹಾಗಪ್ಪ ನನ್ ಮಗಳು ಆ ರೀತಿ ಅಪ್ಪ ಆಗಂತ ನಂಗೊಂದು ಭಾರಿ ಆಸೆ ಇತ್ತು. ಇದರಿಂದ ಅವಳು ಒಳ್ಳೆ ಇದು ಕಲ್ತಿದ್ದಾಳೆ, ನಂಗೆ ಅದರಿಂದ ತುಂಬಾ ಖುಷಿ ಆಯ್ತು, ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಯ್ತು.
ಅಷ್ಟೇ ಅಲ್ಲದೆ ಲಾಕ್ಡೌನ್ ಸಮಯದಲ್ಲಿ ಎಲ್ಲ ಮಕ್ಕಳು ಮನೆಯಲ್ಲೇ ಇದ್ರು. ಅವರಿಗೆ ಸ್ಕೂಲ್ ಸ್ಕೂಲಿನ ಆಕ್ಟಿವಿಟೀಸ್ ಜೊತೆಗೆ ನೃತ್ಯ ಕೇಂದ್ರದಿಂದಲೂ ಕೂಡ ಹಲವಾರು ಆಕ್ಟಿವಿಟೀಸ್ ಗ್ರೂಪ್ ಮೂಲಕ ಕಳಿಸ್ತಾ ಇದ್ರು, ಏನ್ ಮಾಡ್ಬೇಕು ಅಂತ. ಟಿಕ್ ಟಾಕ್ ಕಾಂಪಿಟೇಷನ್ಸ್ ಆಗಿರ್ಬೋದು, ಡ್ರಾಯಿಂಗ್ ಕಾಂಪಿಟೇಷನ್ಸ್ ಆಗಿರ್ಬೋದು, ಮತ್ತೆ ಟ್ರೆಡಿಷನಲ್ ಫ್ಯಾನ್ಸಿ ಡ್ರೆಸ್ ಡ್ರೆಸ್ ಮಾಡಿಕೊಂಡು ಅದ್ರ ಬಗ್ಗೆ ಆ ಥರ ಆ ರೀತಿಯ ಕಾಂಪಿಟೇಷನ್. ಲಾಕ್ಡೌನ್ ಟೈಮಲ್ಲಿ ಕೂಡ ಮಕ್ಕಳನ್ನು ತುಂಬಾ ಒಳ್ಳೆ ರೀತಿಯ ಎಂಗೇಜ್ ಅಲ್ಲಿ ಇಟ್ಟಿದ್ರು. ಹಾಗೆ ಅವರಿಗೆ ಸುಮ್ಮನೆ ಮಾಡಿ ಒಂದು ಹಾಕುದಲ್ಲ, ಅದಕ್ಕೆ ಉತ್ತಮವಾದ ಪ್ರತಿಕ್ರಿಯೆಯನ್ನು ವಾಪಸ್ ಹೇಳ್ತಾ ಇದ್ರು. ಅದಕ್ಕೆ ತುಂಬಾ ಚೆನ್ನಾಗಿತ್ತು, ಅದು ಇನ್ನು ಇಂಪ್ರೂವ್ ಆಗ್ಬೇಕು ಆ ಥರ. ಮತ್ತೆ ಅದಕ್ಕೆ ಬಹುಮಾನವನ್ನೆಲ್ಲ ಇಟ್ಟಿದ್ರು. ಸೊ ಮಕ್ಕಳು ಕೂಡ ತುಂಬಾ ಇಂಟ್ರೆಸ್ಟ್ ಇಂದ ಆ ಟೈಮಲ್ಲಿ ಫ್ರೀ ಇರೋ ಟೈಮಲ್ಲಿ ಯುಟಿಲೈಸ್ ಮಾಡ್ಕೊಂಡಿದ್ರು. ಮಕ್ಕಳನ್ನ ಹೊರಗಡೆ ಕಾಂಪಿಟೇಷನ್ಗೆ ಕರ್ಕೊಂಡು ಹೋಗುವಾಗ ಪೋಷಕರು ಮಕ್ಕಳ ಜೊತೆ ಹೋಗ್ತಿಲ್ಲ. ತರಬೇತಿ ಕೇಂದ್ರದ ಮನೀಶ್ರವರೇ ಮಕ್ಕಳನ್ನ ಕರ್ಕೊಂಡು, ಅವರೇ ಡ್ರೈವಿಂಗ್ ಮಾಡ್ಕೊಂಡು ಪ್ರತಿಯೊಂದು ಮಕ್ಕಳನ್ನ ಜವಾಬ್ದಾರಿಯುತವಾಗಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹುಡುಗಿಯರ ಹುಡುಗಿಯರಿಗೆ ಕೂಡ ಅಷ್ಟೇ ಸೇಫ್ಟಿ. ಮನ್ ನಾವೀಗ ಪೋಷಕರು ಹೋಗಿ ಯಾವ ರೀತಿ ಕೇರ್ ಮಾಡೋದು ಅದೇ ರೀತಿ ಕೇರ್ ಮಾಡ್ತಾರೆ ಅವರು. ಮತ್ತೆ ಈ ಲಾಕ್ಡೌನ್ ಟೈಮಲ್ಲಿ ಇನ್ನೊಂದು ಕಾಂಪಿಟೇಷನ್ಸ್ ಇಟ್ಟಿದ್ರು ಅವರು, ಅಮ್ಮನ ಬಗ್ಗೆ ವರ್ಣಿಸ್ಲಿಕ್ಕೆ. ಆಗ ಗೊತ್ತಾಯ್ತು ಅದನ್ನೆಲ್ಲ ಓದಿದಾಗ ಮಕ್ಕಳಲ್ಲಿ ಹಿಡನ್ ಟ್ಯಾಲೆಂಟ್ ಎಷ್ಟಿದೆ ಅಂತ. ಎಲ್ಲ ಮಕ್ಕಳು ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ಲೇಖನಗಳನ್ನೆಲ್ಲ ಅಮ್ಮನ ಬಗ್ಗೆ ಅವ್ರ ಫೀಲಿಂಗ್ಸ್ ಅನ್ನು ಬರ್ದು ಕಳಿಸಿದ್ರು. ಹಾಗೆ ಅವರ ಇನ್ನೊಂದು ಜವಾಬ್ದಾರಿ ಅಂತಂದ್ರೆ ಈಗ ಅಣ್ಣ ತಂಗಿ ರಿಲೇಶನ್ಶಿಪ್ ಆಗಿರ್ಬೋದು, ಇಲ್ಲಿ ಎಲ್ಲ ರೀತಿಯ ಹಬ್ಬಗಳನ್ನು ಕೂಡ ನೃತ್ಯದೊಂದಿಗೆ ಆಚರಿಸ್ತಾರೆ. ರಕ್ಷಾಬಂಧನದಲ್ಲಿ ರಾಖಿ ಕಟ್ಟಿಸ್ಕೊಳ್ಳುವಂತಹದ್ದು, ಮತ್ತೆ ಹೇಗಿರ್ಬೇಕು ಅಂತ, ಮತ್ತೆ ಇಲ್ಲಿ ಹುಡುಗಿ ಹೊರಗಡೆ ಎಲ್ಲ ಹೋದಾಗ ಹೇಗೆ ಜವಾಬ್ದಾರಿಯುತವಾಗಿ ಇರಬೇಕು ಅನ್ನೋದನ್ನೆಲ್ಲ ಮಾಡಿಸ್ಕೊಡ್ತಿದ್ರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೇಖಾ ಪ್ರಭಾಕರ್, ಕಲಾನರ್ತನದ ಒಂದು ಪೋಷಕಿ. ಇಲ್ಲಿ ಕಲಾನರ್ತನದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇದೊಂದು ಕೇವಲ ನೃತ್ಯ ತರಬೇತಿ ಕೇಂದ್ರ ಮಾತ್ರವಲ್ಲದೆ ಎಲ್ಲಾ ತರದಲ್ಲೂ ಮಗುವನ್ನ ಬೆಳೆಸ್ತಾ ಇದ್ದಾರೆ. ಅದು ಆಂಕರಿಂಗ್ ಮಾಡೋದ್ರಲ್ಲಿ ಇರ್ಬೋದು, ಸಂಗೀತ ಇರ್ಬೋದು, ಹೀಗೆ ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಎಲ್ಲಾ ನಿಟ್ಟಿನಲ್ಲಿಯೂ ಸಹ ಮಗುವನ್ನ ಬೆಳೆಸುವಂತ ಒಂದು ವೈವಿಧ್ಯಮಯ ನೃತ್ಯ ಕೇಂದ್ರ ಅಂತಾನೆ ನಾನು ಇಷ್ಟಪಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಇಲ್ಲಿ ಆ ನೃತ್ಯ ತರಬೇತಿಯನ್ನ ನೀಡುವಂತ ಮನೀಶ್ ಅವರು ಕೇವಲ ಮಕ್ಕಳಿಗೆ ನೃತ್ಯದ ಕಡೆಗೆ ಮಾತ್ರ ಕೇಂದ್ರೀಕರಿಸದೆ ಮಗುವನ್ನ ಆಂಕರಿಂಗ್ ವಿಭಾಗದಲ್ಲಿ ಬೆಳೆಸಲಿಕ್ಕೆ ಅವಕಾಶವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಯಾವ ಮಗುವಿಗೆ ಯಾವ ಪ್ರತಿಭೆ ಇದೆ ಅಂತ ಗುರುತಿಸಿ ಆ ಮಗುವಿಗೆ ವೇದಿಕೆಗಳನ್ನ ಕಲ್ಪಿಸುವಂತ ಅವಕಾಶವನ್ನ ಮಾಡ್ತಾ ಇದ್ದಾರೆ. ಅದು ಬೇರೆ ಬೇರೆ ವೇದಿಕೆಗಳನ್ನ ಕಲ್ಪಿಸ್ತಿದ್ದಾರೆ. ಇದು ಹಳ್ಳಿಯ ಪ್ರತಿಭಾವಂತ ಮಗುವಿಗಿರುವಂತ ದೊಡ್ಡ ಅವಕಾಶ ಅಂತ ಹೇಳ್ಬೋದು. ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳಾದಾಗ ಅಲ್ಲಿಗೆ ಆ ಮಗುವನ್ನ ಕರೆದುಕೊಂಡು ಹೋಗುವಂತದ್ದು, ಇಡೀ ದಿನದ ಜವಾಬ್ದಾರಿಯನ್ನ ಸಹ ತಾವೇ ಹೊತ್ತಿದ್ದಾರೆ. ನಾನು ಸಹ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ನೋಡಿದಾಗ ಯಾವ ಪೋಷಕರು ಬಂದಿಲ್ಲ, ನನ್ನ ಮಗು ಚಿಕ್ಕದಿರೋದ್ರಿಂದ ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಈ ನಿಟ್ಟಿನಲ್ಲಿ ನೋಡಿದಾಗ ಒಬ್ಬ ಪೋಷಕ ನೆಲೆಯಲ್ಲಿ ಮಗುವನ್ನ ಹೇಗ್ ಬೆಳೆಸ್ಕೋಬೇಕು, ಹೇಗ್ ನೋಡ್ಬೇಕು ಅನ್ನೋದ್ರ ಬಗ್ಗೆ ಒಬ್ಬ ಪೋಷಕರಾಗಿ ಅಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಶಿಕ್ಷಣ ಕ್ಷೇತ್ರದ ಬಗ್ಗೆ ಹೇಳೋದಾದ್ರೆ, ಇಲ್ಲಿ ಪ್ರತಿಯೊಂದು ಮಗುವನ್ನ ಸಹ ಬೆಳಿಗ್ಗೆ ಬೇಗ ಎಬ್ಬಿಸಿ ಓದಿಸುವಂತ ಕೆಲಸವನ್ನ ಮಾಡುವಂತದ್ದು ಶಾಲೆಗೆ ಮಾತ್ರ ಸೀಮಿತವಾಗಿದೆ, ನೃತ್ಯ ಕೇಂದ್ರಕ್ಕೂ ಸೀಮಿತ ಆಗ್ತಾ ಇದೆ ಅಂತ ಹೇಳಿದ್ರೆ ಆ ವಿಷಯದಲ್ಲಿ ನಾವು ಮೆಚ್ಚಬೇಕು. ಆ ಮಗುವನ್ನ ಅದ್ ಐದನೇ ತರಗತಿಯ ಮೇಲ್ಪಟ್ಟ ಎಲ್ಲಾ ಮಕ್ಕಳಿಗೂ ಸಹ ಪ್ರತಿ ವಾರ ಪರೀಕ್ಷೆಗಳನ್ನ ಮಾಡುವಂತದ್ದು ಕೇಂದ್ರದಲ್ಲಿ, ಅಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮಕ್ಕಳಿಗೆ ಬಹುಮಾನ ನೀಡ್ತೀನಿ ಎನ್ನುವ ಆಶ್ವಾಸನೆ ನೀಡುವಂತದ್ದು, ಈ ಎಲ್ಲ ಕಾರ್ಯ ಮಾಡ್ತಾ ಇರೋದ್ರಿಂದ ಪೋಷಕರಿಗೆ ಆ ಹೆಚ್ಚು ಒಲವು ಬರ್ಲಿಕ್ಕೆ ಸಾಧ್ಯವಾಗ್ತಾ ಇದೆ. ಮತ್ತೊಂದು ವಿಷಯನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನೃತ್ಯ ಅನ್ನುವಂಥದ್ದು ಅಥವಾ ನೃತ್ಯದಲ್ಲಿ ಸಾಧನೆ ಎನ್ನುವಂಥದ್ದು ದೊಡ್ಡ ತಪಸ್ಸು. ಒಂದ್ ದಿನದಲ್ಲಿ, ಎರಡು ದಿನದಲ್ಲಿ, ಒಂದ್ ತಿಂಗಳಲ್ಲಿ, ಎರಡು ತಿಂಗಳಲ್ಲಿ ನಾವು ಅದನ್ನ ಕಲೀಲಿಕ್ಕೆ ಖಂಡಿತ ಸಾಧ್ಯವಿಲ್ಲ. ಆ ನಿಟ್ಟಿನಲ್ಲಿ ನಾವು ಪೋಷಕರಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನನ್ನ ಮಗುವಿಗೆ ನಾನು ಆದಷ್ಟು ರಜೆಯನ್ನ ಕಡಿಮೆ ಮಾಡಿಸ್ಬೇಕು. ಜೊತೆಗೆ ಯಾವ ಸಂದರ್ಭದಲ್ಲಿ ಬರ್ಲಿಕ್ಕೆ ಹೇಳ್ತಾರೋ ಆ ಸಂದರ್ಭದಲ್ಲಿ ಮಗುವಿಗೆ ಹೆಚ್ಚಿನ ಒತ್ತುವನ್ನು ನೀಡುವ ಅವಕಾಶಗಳನ್ನ ನಾನು ಕಲ್ಪಿಸ್ಕೊಳ್ತಾ ಹೋದ ಹಾಗೆ ಮಗು ಬೆಳಿಲಿಕ್ಕೆ ಸಾಧ್ಯ ಆಗತ್ತೆ. ಕೆಲವರ ಅಭಿಪ್ರಾಯಗಳು ಬರ್ಬೋದು, ನಾ ಎರಡು ತಿಂಗಳು ಸೇರ್ಸಿದೀನಿ ಮಗುಗೇನು ಬರಲ್ಲ. ಮಗುವಿಗೆ ಸ್ಟೇಜ್ ಫಿಯರ್ ಅನ್ನುವಂಥದ್ದಿರತ್ತೆ, ಅದನ್ನ ದೂರ ಮಾಡ್ಬೇಕು. ಹಂತ ಹಂತವಾಗಿ ಮಗು ಕಲಿತಾ ಹೋದ ಹಾಗೆ ಆ ಮಗು ಬೆಳಿಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಅಲ್ಲಿ ಸಾಧನೆ ಮಾಡ್ಲಿಕ್ಕೆ ಪೋಷಕರು ಏನ್ ಮಾಡ್ಬೇಕು, ನಾವು ಕಾಯ್ಬೇಕು. ಹಾಗಾಗಿ ಪೋಷಕರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಿಮ್ ಮಗು ಒಂದ್ ವಾರ ಬರುತ್ತೆ, ಎರಡ್ ವಾರ ಬರುತ್ತೆ, ಮೂರ್ ವಾರ ಬರುತ್ತೆ, ನಾಲ್ಕನೇ ವಾರಕ್ಕೆ ನೀವ್ ಏನ್ ಮಾಡ್ತೀರಿ, ನನ್ ಮಗು ಕಲ್ತಿ ಸಾಕಾಗಿಲ್ಲ ಅಂತೀರಾ. ಒಂದೇ ದಿನಕ್ಕೆ ನನ್ನ ಮಗು ರಿಯಾಲಿಟಿ ಶೋ ಅಲ್ಲಿ ಭಾಗವಹಿಸ್ಲಿಕ್ಕೆ ಖಂಡಿತ ಸಾಧ್ಯವಿಲ್ಲ. ಹಾಗಾಗಿ ಈ ತಪಸ್ಸು ಅನ್ನುವಂಥದ್ನ ನೀವು ನೆನ್ಪಿಟ್ಕೊಳ್ಳಿ. ಆ ನಿಟ್ಟಿನಲ್ಲಿ ಮಗು ಬೆಳಿಲಿಕ್ಕೆ ನೀವುಗಳು ಅವಕಾಶವನ್ನ ಮಾಡ್ಕೊಡಿ. ಹಾಗಾಗಿ ಪೋಷಕರಿಗೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಆದಷ್ಟು ಪೋಷಕರು ಕಲಾನರ್ತನಕ್ಕೆ ಈ ಒಂದು ಸಂಸ್ಥೆಗೆ ಸೇರಿ ಈ ಸಂಸ್ಥೆಯನ್ನ ಬೆಳೆಸಿ ನಿಮ್ಮ ಮಗುವಿನ ಭವಿಷ್ಯವನ್ನ ಉತ್ತಮಪಡಿಸಿಕೊಳ್ಳಿಕ್ಕೆ ಬೇಕಾದಷ್ಟು ಅವಕಾಶಗಳನ್ನ ಒದಗಿಸ್ತಾರೆ. ಆ ಎಲ್ಲ ಅವಕಾಶಗಳನ್ನ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ.